ಯಾವುದೇ ಸಮುದಾಯಗಳನ್ನು ಗುರಿಯಾಗಿಸಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನ ಮಾಡುವುದು ಕಂಡುಬಂದಲ್ಲಿ ಪೊಲೀಸ್ ಇಲಾಖೆ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿದೆ ಎಂದು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ಪಿ ಅವರು, ಕಟ್ಟೆಮಾಡು ಗ್ರಾಮದ ಮಹಾಮೃತ್ಯುಂಜಯ ದೇವಾಲಯದಲ್ಲಿ ವಸ್ತ್ರ ಸಂಹಿತೆ ವಿಚಾರದಲ್ಲಿ ಉಂಟಾದ ಗೊಂದಲದ ಬಳಿಕ ಎರಡು ಸಮುದಾಯಗಳ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಪರಸ್ಪರ ಅವಹೇಳನ ಮಾಡ್ತಾ ಇರುವುದು ಕಂಡುಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ಪ್ರತ್ಯೇಕ ದೂರುಗಳನ್ನು ಆಧರಿಸಿ ಅನುದೀಪ್ ಹಾಗೂ ಅಯ್ಯಪ್ಪ ಎಂಬಿಬ್ಬರ ವಿರುದ್ಧ ದೂರು ದಾಖಲಿಸಿ ಕಾನೂನು ಕ್ರಮ ಕೈಗೊಂಡು ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮಾತಾಡಿಬಿಟ್ಟು ಆ ದೇವಸ್ಥಾನ ಸುತ್ತಮುತ್ತ ನಮಗೆ ಸಮಸ್ಯೆ ಆಗಬಾರ್ದು ಅಂದ್ರೆ ಅದು ಆ, ಪೂರ್ತಿ ವಿಲೇಜ್ ಹಾಕೋದ್ರಿಂದ ಇದನ್ನ ಈಗ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಯೋಚನೆ ಮಾಡ್ತೀವಿ.
ಹ್ಞೂ, ಅದು ಮಾಡಬೇಕು. ಈಗ ಪ್ರೆಸೆಂಟ್ ನಾವು ಅಲ್ಲಿಂದಲೇ ಬಂದ್ವಿ, ಆದರೆ ಒಂದು ತಿಥಿ ಒಂದು.
ಇಲ್ಲ, ಸರಿ ಇದೆ. ಎಲ್ಲ ತಾಳ್ಮೆಯಿಂದ ಇರಬೇಕಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಶಾಂತಿ ಸಭೆಯಲ್ಲಿ ಅವರೇ ಒಂದು ಸಮುದಾಯ ಅವರೇ ಸರಿಪಡಿಸ್ಕೊಳ್ಳೋದು ಒಂದು ಅವಕಾಶ. ನಮ್ಮದು ಕಾಯಿಲೆ ಬರುವಾಗ ನಮ್ಮ ಬಾಡಿನೇ ಸರಿಪಡಿಸ್ಕೊಳ್ತದಲ್ಲ, ಅದೇ ರೀತಿಯಲ್ಲಿ ಸರಿಪಡಿಸ್ಕೊಳ್ಬೇಕಾಗುತ್ತದೆ. ಆಂಟಿಬಯೋಟಿಕ್ ಕೊಡೋದು ಯಾವಾಗಲೂ ಸರಿ ಇಲ್ಲ.
ಬಟ್ ಸಭೆ ಸಮಾರಂಭಕ್ಕೆ ನಿ- ನಿರ್ಬಂಧ ಏನಿಲ್ಲ ಅಲ್ಲ ಸರ್, ಮಾಡ್ಬೋದು.
ಅಂತ ಅಂತಾಗೆಲ್ಲ ಒನ್ ಫಾರ್ಟಿ ಫೋರ್ ಅಂದರೆ ಆಗಿ ಆದಮೇಲೆ ಅದು it is applicable.
ಒನ್ ಫೋರ್ಟಿ ಫೋರ್ ಇದ್ದರೆ ಮಾಡ್ಬೋದು.
ಸಭೆ ಸಮಾರಂಭ ಕೆಸ ಹೆಸರಿನಲ್ಲಿ ಬೇರೆ ಯಾವುದು ಬಂದ್ಬಿಡ್ತಾರಂದ್ರೆ, ಒಂದು ಮದುವೆ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಯಾವುದೋ ಒಂದು ಮಾಡ್ತಾ ಇದ್ವಿ, ಗೆಟ್ ಟುಗೆದರ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಯಾವುದೋ ಒಂದು ಎರಡು ಕಮ್ಯುನಿಟಿ ಸೇರಿ ಬಿಡ್ತಾರಂದ್ರೆ ಅದು ಸಮಸ್ಯೆ ಆಗ್ತದೆ. ಸೊ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ನಾವು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ರಿಕ್ವೆಸ್ಟ್ ಬರೋ ಗ್ರಾಮಸ್ಥರಿಂದ ರಿಕ್ವೆಸ್ಟ್ ಬರುವ ಸಂದರ್ಭದಲ್ಲಿ ನಾವು ಯಾವುದಾಗಲ್ಲ, ನಾವು ಸಿಚುವೇಶನ್ ನೋಡಿಕೊಂಡು ನಾವು ರಿಕ್ವೆಸ್ಟ್ ಮಾಡ್ತೀವಿ. ಈಗ ಕೆಲವೊಂದು ಅವಾಚ್ಯ ಶಬ್ದಗಳು ಮತ್ತು ಒಂದು ಕಮ್ಯುನಿಟಿ ವಿರುದ್ಧ ಒಬ್ಬರು ಮಾತಾಡಿದ್ದಾರೆ ಅಂದ್ರೆ ಬಂದು ಇನ್ನೊಂದು ಕಮ್ಯುನಿಟಿ ಅವರು ಬಂದಿದ್ದಾರೆ. ಅದ್ರ ಬಗ್ಗೆ ಈಗ ಮಾತಾಡೋದು ಸರಿ ಇಲ್ಲ ಅಂದ್ರೆ ಅನಿಸ್ತದೆ. ಬಂದು ಕ್ರಮ ತಗೊಳ್ಳಿ ಅಂದ್ರೆ ಹೇಳಿದ್ದಾರೆ. ಈ ಪೀಸ್ ಕಮಿಟಿ ಮೀಟಿಂಗ್ ಯಾವುದೇ ಸಂದರ್ಭದಲ್ಲಿ ಕೂಡ, ಈಗ ಪೀಸ್ ಕಮಿಟಿ ಮೀಟಿಂಗಲ್ಲಿ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ ದೇವಸ್ಥಾನ ವಿರುದ್ಧ. ಅಲ್ಲಿ ನಾಲ್ಕು ಕೋಟಿ ಖರ್ಚು ಮಾಡಿ ಒಂದು ದೇವಸ್ಥಾನದನ್ನು ಕಟ್ಟಿದ್ದಾರೆ. ಈಗ ಕೇಸ್ ಮಾಡೋದು ಸರಿ ಇಲ್ಲ ಅಂದರೆ ಹೇಳಿ ಕೆಲವೊಂದು ಗೊಂದಲಗಳು ಆಗಿರ್ತದೆ. ಒಂದು ಅದು ಪೀಸ್ಫುಲ್ ಆಗಿ ಸಾರ್ಟ್ ಔಟ್ ಮಾಡೋದು ಕಮ್ಯುನಿಟಿ ಲೀಡರ್ಸ್ಗೆ ಒಂದು ಅವಕಾಶ ಕೊಡ್ತಾ ಇದ್ದೀವಿ. ಎರಡು ಕಮ್ಯುನಿಟಿಯವರೆಗೂ ಅವಕಾಶ ಕೊಡ್ತಾ ಇದ್ದೀವಿ. ಈಗ ಕೇಸ್ ಮಾಡುವ ಸಂದರ್ಭದಲ್ಲಿ ಈ ಪೀಸ್ ಮೀಟಿಂಗ್ಗೆ ಬೆಲೆ ಇಲ್ಲದೆ ಹೋಗಿಬಿಡ್ತದೆ. ಒಂದು ಸಣ್ಣ ಕೇಸ್ ಆಗ್ತೀವಿ ಅಂದ್ರೂ ಅದು ಅದು ಸ್ಟಿಗ್ಮಾ, ಸೋಷಿಯಲ್ ಸ್ಟಿಗ್ಮಾ ನಮ್ಮ ಸಮುದಾಯದಲ್ಲಿ ಇದೆ. ಆದ್ದರಿಂದ ಸ್ವಲ್ಪ ನಾವು ತಾಳ್ಮೆಯಿಂದ ಇರೋಕ್ಕೆ ಹೇಳ್ತಾ ಇದ್ದೀವಿ. ಆ, ಮುಂದಿನ ದಿವಸಗಳಲ್ಲಿ ಇದು ಸಾರ್ಟ್ ಔಟ್ ಆಗಿಲ್ಲ ಅಂದರೆ ಹಳೆ ವಿಚಾರಗಳು ಕೂಡ ಬೇಕಾದರೆ ದೊಡ್ಡದಾಗ್ಬೋದು. ಎಫ್ ಐ ಆರ್ ಕೊಡ್ತಾರೆ ಅಂದರೆ ನಾವು ಮುಲಾಜಿಲ್ಲದೆ ನಾವು ಎಫ್ ಐ ಆರ್ ಮಾಡ್ತೀವಿ.